ಯಶಸ್ವಿ ರಾಜಸ್ಥಾನ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ ಒಂದು ಲಕ್ಷ ಜೊತೆಗೆ ಆಕರ್ಷಕ ಟ್ರೋಫಿಗೆ ಲಗ್ಗೆ ಇಟ್ಟಿರುವಂತಹ ಎರಡು ಬಲಾಢ್ಯ ತಂಡಗಳ ನಡುವಿನ ರೋಚಕ ಕಾಳಗ ಆರಂಭ ಆಗಿದೆ. ಸರಿ ಸುಮಾರು ಪೂರ್ಣವಾಗಿ ಸಹಾಯಗಳನ್ನ ತಿಳಿಸ್ತಾ ಇದ್ದೀವಿ. ಅನೇಕ ಮಾನ್ಯರು ಈ ನಡೆದ ಪಂದ್ಯದಲ್ಲಿ ಅತಿ ಹೆಚ್ಚು ರೈಡ್ ಪಾಯಿಂಟ್ ಪಡೆದಂತ ಆಟಗಾರ್ತಿಯರಿಗೆ ಆಟಗಾರ್ತಿಗೆ ದೈಹಿಕ ಶಿಕ್ಷಕರು ಧಾರವಾಡ ಕರಿಕಟ್ಟಿ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಗೆದ್ದಂತ ತಂಡಕ್ಕೆ ಪೊಲೀಸ್ ಇಲಾಖೆಯ ಬೋರ್ಗಾಂವ್ ರಾಜಸ್ಥಾನ ವಿರುದ್ಧ ಮಾತೋಶ್ರೀ ರತ್ನಾಗಿರಿ. ಈ ತಂಡದ ಮೇಲೆ ಆಡಿದ ಅನುಭವ ಇದೆ. ಅನೇಕ ಬಾರಿ ಉತ್ತರ ಕರ್ನಾಟಕದ ಅನೇಕ ಜಿಲ್ಲೆಯಲ್ಲಿ ಆಳ್ವಾಸ್ ತಂಡದ ಪರವಾಗಿ ಆಡಿರುವಂತಹ ಆಟಗಾರ್ತಿ ಮತ್ತು ಎರಡು ಒಂದರೊಂದಿಗೆ ಪಂದ್ಯ ಆರಂಭದಲ್ಲಿ ರಾಜಸ್ಥಾನ್ ಬದಿಯಲ್ಲಿ ಮಲ್ಲು ಮಾಳ್ಗಿರಿ ಅವರು ಇದ್ರೆ, ಈ ಕಡೆಗೆ ಮಾತೋಶ್ರೀ ರತ್ನಾಗಿರಿ ಬದಿಯಲ್ಲಿ ಮಾಳಪ್ಪ ಬೋರ್ಗಂತಿಮ ಘಟ್ಟಕ್ಕೆ ಸಾಗಿ ಬರ್ತಾ ಇದೆ. ಪಂದ್ಯಾಟಕ್ಕೆ ಸಂಪೂರ್ಣವಾಗಿ ಸಹಾಯಕವಾಗಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಾಯ ಸಹಕಾರ ನೀಡಿರುವಂತಹ ಪ್ರತಿಯೊಂದು ಮಾನ್ಯರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ನಾಲ್ಕು ಮೂರರ ಮಧ್ಯೆ ಪಂದ್ಯ. ಅದ್ಭುತವಾದಂತಹ ಟೋ ಟಚ್ ಬರ್ತಾ ಇದೆ, ಅಲ್ಲಿ ಕಳಿಸ್ತಾ ಇದ್ದಾರೆ. ರಾಜಸ್ಥಾನ್ ತಂಡಕ್ಕೆ ಒಂದು ದೊಡ್ಡ ಆಘಾತ. ನಾಲ್ಕು ನಾಲ್ಕು ಸಮಬಲ.
ಗೆಲುವಿನ ರೂವಾರಿಗಳು ಯಾರಾಗ್ತಾರ ಕಾದು ನೋಡುವ ನಿರೀಕ್ಷೆಯಲ್ಲಿ ನಿರೀಕ್ಷೆಗೂ ಮೀರಿ ಜನಸಾಗರ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ವೀಕ್ಷಣೆ ಮಾಡ್ಲಿಕ್ಕೆ ಆಗಮಿಸಿರುವಂತಹ ಎಲ್ರಿಗೂ ಕೂಡ, ತಾಯಂದಿರಿಗೆ, ಅಣ್ಣಂದಿರಿಗೆ, ಹಿರಿಯರಿಗೆ, ಯುವಕರಿಗೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಆಯೋಜಕರ ಪರವಾಗಿ ಧನ್ಯವಾದಗಳು.
ಮುಂದ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ತುಂಡು ಹೊರತಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ. ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಮತ್ತೊಂದು ಉತ್ತಮ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಭಿರಡಿ ಗ್ರಾಮದಲ್ಲಿ ನಡೆದಂತಹ ಅಖಿಲ ಭಾರತ ಎ ಗ್ರೇಡ್ ಆಹ್ವಾನಿತ ಮಹಿಳಾ ಕಬಡ್ಡಿ ಪಂದ್ಯಾವಳಿಗೆ ನಮ್ಮ ಕರ್ನಾಟಕ ಕೂಡ ಈ ಒಂದು ಪಂದ್ಯಾವಳಿಗೆ ಸಾಕಷ್ಟು ಸಪೋರ್ಟ್ ಅನ್ನು ಮಾಡೋದ್ರೊಂದಿಗೆ ಸ್ಪಾನ್ಸರ್ ಆಗಿ ಕೊಡುಗೆಯನ್ನು ನೀಡಿದ್ದಾರೆ. B S N Basappa sons ಮಾಲೀಕರಿಗೆ ಕೂಡ, ಆ ಒಂದು ಇವೆಂಟ್ ಮ್ಯಾನೇಜರ್ಗೆ ಕೂಡ ಈ ಸಂದರ್ಭದಲ್ಲಿ ರಾಯನ ಗೋ ಚನ್ನಬಸಪ್ಪ ಅಂಗಡಿ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಆರು ನಾಲ್ಕರೊಂದಿಗೆ ಪಂದ್ಯ, ಎರಡು ಅಂಕದ ಮುನ್ನಡೆಯಲ್ಲಿ. ಮತ್ತೊಮ್ಮೆ ರಾಜಸ್ಥಾನ ತಂಡದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಆರು ನಾಲ್ಕರೊಂದಿಗೆ ಪಂದ್ಯ, ಎರಡು ಅಂಕದ ಮುನ್ನಡೆಯೊಂದಿಗೆ ಇಲ್ಲವೇ ಪಾಟಿ ಅಂಕ ಪಡೆಯಲೇಬೇಕಂತ ಒತ್ತಡದಲ್ಲಿ ಅಂಕದ ಹುಡುಕಾಟದಲ್ಲಿ ರಾಜಸ್ಥಾನ ಮೂಲದ ಆಟಗಾರ್ತಿ ದಾಳಿ ಭಾಗದಲ್ಲಿ. ಕಬಡ್ಡಿಯಿಂದಲೇ ತಮ್ಮ ಬದುಕನ್ನ ಕಟ್ಟಿಕೊಂಡಿರುವಂತಹ ಆಟಗಾರ್ತಿಯರು ಈ ಭಾಗದಲ್ಲಿ ಪ್ರಯತ್ನ
ಮುಂದ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ತುಂಡು ಹೊರತಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ. ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಸಾಗ್ತಾ ಇದೆ. ಸುಪಟಕಲಾನದ ಮೂರು ಜನ ಆಟಗಾರ್ತಿಯರ ನಡುವೆ ಸುಪಟಕಲಾನ್ನಲ್ಲಿ ಯಾವುದೇ ಅಂಕ do or die, third raid, decide raid. ಸುಪಟಕಲಾನ್ do or die ದಾಳಿ ಇದೆ. ಮತ್ತೊಮ್ಮೆ ಶರವೇಗದ ಆಟಗಾರ್ತಿ, ಸಾಕಷ್ಟು ಬಾರಿ ತಂಡಕ್ಕೆ ಆಸರೆ ಆಗಿರುವಂತಹ ಆಟಗಾರ್ತಿ. ಓ, ಈ ಬಾರಿ ಮಿಸ್ಟೇಕ್ ಆಗ್ತಾ ಇದೆ. ಒಂಬತ್ತು ಏಳು.
ಈ ಬಾರಿ ಮತ್ತೊಮ್ಮ ಬಲಿಷ್ಠ ಬಂದ ಟ್ಯಾಕಲ್ ಬರ್ತಾ ಇದೆ. ಕರ್ನಾಟಕದ ಪುಣ್ಯ ನೆಲದಲ್ಲಿ ಕನ್ನಡತಿಯ ಆರ್ಭಟ. ಸರಿಯಾದ ಸಮಯಕ್ಕೆ ಎಲ್ಲ ಕೂಡಿ ಏಳು ಹನ್ನೊಂದು ಆಯ್ತು. ಕಬಡ್ಡಿಯಲ್ಲಿ ಆಗುದು ಸಹಜ, ಜೀವನದಲ್ಲಿ ಆಗ್ಬಾರ್ದು. ಮತ್ತೊಮ್ಮೆ ಮಾತೋಶ್ರೀ ರತ್ನಾಗಿರಿ ತಂಡದ ಆಟಗಾರ್ತಿ ಬೋನಸ್ ಆಂಕಲ್ ಮತ್ತು ಬ್ಯಾಕ್ ಹೋಲ್ಡ್ ತಂಡದ ಆಟಗಾರ್ತಿ ಹನ್ನೊಂದು ಹತ್ತು. ಒಂದು ಲಕ್ಷ ಗೆಲ್ಲೋದು ಹಗರಿಲ್ಲ. ಹನ್ನೊಂದು ಹತ್ತರ ಮಧ್ಯ ಪಂದ್ಯ.
ಅದನ್ನ ತೆಗಿಯಾಕತ್ತಾರ ನೋಡು ಅದನ್ನ.
ಎಸ್ ಎಸ್ ಬಿ ರಾಜಸ್ಥಾನ್ ತಂಡದ ವೇಗದ ದಾಳಿಗಾರ್ತಿ ಸೂಪರ್ ಟ್ಯಾಕಲ್ ಮೇಲೆ ಪಂದ್ಯದ ತಿರುವನ್ನ ಮಾಡ್ತಾ ಇದ್ದಾರೆ.
ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ತುಂಡು ಬರತ್ತೈತೆ. ಮ್ಯಾಗ ಇಡ್ಬೇಕು ನೋಡಲ್ಲ.
ರಿಸ್ಕ್ ಅನ್ನ ತೆಗೆದುಕೊಳ್ತಾ ಇಲ್ಲ.
ಪೈಪ್ ಮ್ಯಾಗ ಐತಲ್ಲ.
ಒಂದೇ ಒಂದು ಅಂಕದ ಮುನ್ನಡೆಯೊಂದಿಗೆ ಎಸ್ ಎಸ್ ಬಿ ರಾಜಸ್ಥಾನ್ ತಂಡ ಇದೆ. ಫೈನಲ್ ಕದನದಲ್ಲಿ ಜಯದ ಮಾಲೆ ಕಬಡ್ಡಿ ಕ್ರೀಡಾಭಿಮಾನಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. ಹನ್ನೊಂದು ಹತ್ತರೊಂದಿಗೆ ಪಂದ್ಯ. ಬಾಲ್ಗೆ ದಾಳಿಯನ್ನು ಆರಂಭಿಸ್ತಾ ಇದ್ದಾರೆ. ಸ್ಕೋರ್ ಬೋರ್ಡ್ ಅಪ್ಡೇಟ್ ಮಾಡ್ರಪ್ಪ. ಹನ್ನೊಂದು ಹತ್ತು do or die Ratnagiri. ಮಾಡು ಇಲ್ಲವೇ ಮಾಡಿ, ಅಂಕ ಪಡಿಬೇಕು, ಇಲ್ಲದಿದ್ರೆ ಅಂಕದಿಂದ ಆಚೆಗೆ ನಡಿಬೇಕು. Do or die ದಾಳಿ ಇದೆ, ಕಾದು ನೋಡುವ ನಿರೀಕ್ಷೆ. ತೇರಾ ದಹ ಫೇವರ್ ಆಫ್ ರಾಜಸ್ಥಾನ್. ಒಂದು ಸುಲಭದ ಬೋನಸ್ ಅನ್ನು ಬಿಟ್ಕೊಡ್ತಾ ಇದ್ದಾರೆ. ಉತ್ತಮ ಅಂತ ರೈಟ್ ಕವರ್. ಹದಿನಾರು ಹನ್ನೊಂದರ ಮಧ್ಯೆ ಪಂದ್ಯ ಸಾಗ್ತಾ ಇದೆ.
ಅದನ್ನ ತೆಗಿಯಾಕತ್ತಾರ ನೋಡು ಅದನ್ನ. ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ತುಂಡು ಬರತ್ತೈತೆ.
ಈ ಬಾರಿ ಟಾರ್ಗೆಟ್ ಆಗ್ತಾ ಇದ್ದಾರೆ ಇಲ್ಲಿ ಎಸ್ ಎಸ್ ಬಿ ರಾಜಸ್ಥಾನ್ ತಂಡದ ಆಟಗಾರ್ತಿಯರು.
ಮ್ಯಾಗ ಇಡ್ಬೇಕು ನೋಡಲ್ಲ. ಪೈಪ್ ಮ್ಯಾಗ ಐತಲ್ಲ.
ಕೋಚ್ ಅವರು ಶಿಡಿಮಿಡಿಗೊಳ್ತಾ ಇದ್ದಾರೆ. ಹದಿನೆಂಟು ಹನ್ನೊಂದರ ಮಧ್ಯ ಪಂದ್ಯ. ಏಯ್ಟೀನ್ ಲೆವೆನ್, ಏಳು ಅಂಕದ ಮುನ್ನಡೆಯಲ್ಲಿ ರಾಜಸ್ಥಾನ್. ಆರಂಭ ರತ್ನಾಗಿರಿ ಟೈಮ್ ಔಟ್ ಕ್ಲೋಸ್. ಮತ್ತೊಮ್ಮೆ ರತ್ನಾಗಿರಿ ತಂಡದ ಆಲ್ರೌಂಡರ್ ಆಟಗಾರ್ತಿ ದಾಳಿ ಭಾಗದಲ್ಲಿ ಕೋಚ್ ಅವರು ಕೀ ಮಾತನ್ನ ನೀಡಿದ್ದಾರೆ. ಎಂತ ಬರ್ತಾ ಇದೆ ಅಲ್ಲಿ ಅದ್ಭುತವಾದಂತ ದಾಳಿ, ಎರಡು ಅಂಕದ. ಹದಿನೆಂಟು ಹದಿಮೂರರ ಮಧ್ಯೆ ಪಂದ್ಯ ಸಾಗುತ್ತಾ ಇದೆ.
ಹದಿನೆಂಟು ಹದಿಮೂರರ ಮಧ್ಯ ಪಂದ್ಯ. ಏಟೀನ್ ತರ್ಟೀನ್. ಹತ್ತೊಂಬತ್ತು ಹದಿಮೂರರ ಮಧ್ಯ ಪಂದ್ಯ ಸಾಗ್ತಾ ಇದೆ. Twenty three thirteen in favour of Rajasthan.
ಅದನ್ನ ತೆಗಿಯಾಕತ್ತಾರ ನೋಡು ಅದನ್ನ.
ಮಣಿಗಳಾಡದ ಮೂರು ಜನ ಆಟಗಾರ್ತಿಯರ ನಡುವೆ
ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ಇನ್ ತುಂಡು
ಸಾಕಷ್ಟು ಸಮಯ ಇದೆ. ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಪಂದ್ಯ ಬದಲಾವಣೆ ಆಗಬಹುದು.
ಮ್ಯಾಗ ನೋಡಲ್ಲ, ಅಲ್ಲಿ ಪೈಪ್ ಮ್ಯಾಗ ಐತಲ್ಲ,
ಇಪ್ಪತ್ಮೂರು ಹದಿಮೂರರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ಇಪ್ಪತ್ಮೂರು ಹದಿಮೂರರ ಮಧ್ಯೆ ಪಂದ್ಯ. ಪ್ರಾಮಾಣಿಕತೆ ಆಟ ಒಪ್ಕೊಳ್ತಾ ಇದ್ದಾರೆ ಪ್ರತಿಯೊಂದು ದಾಳಿಯಲ್ಲಿ ಕೂಡ. Twenty four thirty. ಪಂದ್ಯ ನಿಧಾನವಾಗಿ ಸಾಗ್ತಾ ಇದೆ ದ್ವಿತೀಯಾರ್ಧದ ಆರಂಭದಲ್ಲಿ. ನಿಧಾನವಾಗಿ ತಮ್ಮ ತಂಡಕ್ಕೆ ಸಾಕಷ್ಟು ಬಾರಿ ಅಂಕವನ್ನು ಪಡೆದಿರುವಂತಹ ಆಟಗಾರ್ತಿ ದಾಳಿ ಭಾಗದಲ್ಲಿ. ಇಪ್ಪತ್ನಾಲ್ಕು ಹದಿಮೂರರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ವೇಗದ ದಾಳಿಗಾತಿ ಕಾದು ನೋಡುವ ನಿರೀಕ್ಷೆಯಲ್ಲಿ ಅದ್ಭುತವಾದಂತಹ ಜಂಪ್ ಬಂತು ಇಲ್ಲಿ. ಜಂಪ್ ಬಂತು, ಆದ್ರೂ ಕೂಡ ರೀಚಿಂಗ್ ಮೂಮೆಂಟ್ ಆಗಲಿಲ್ಲ ಇಲ್ಲಿ. ಮಾತೋಶ್ರೀ ರತ್ನಾಗಿರಿ ತಂಡಕ್ಕೆ ಮಾಡು ಇಲ್ಲವೇ ಮಾಡಿ ಅಂಕ ಪಡೆಯಲೇಬೇಕಂತ ಒತ್ತಡ. ಪಂದ್ಯಾಟ ಮುಗಿದ ಮೇಲೆ ಯಾರು ಕೂಡ ಹೋಗಬಾರ್ದು. ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ದೂರದ ಪಂದ್ಯ ರಾಷ್ಟ್ರೀಯ ಪಂದ್ಯಾವಳಿಯಿಂದ ನಮ್ಮ ಕರ್ನಾಟಕದ ಪರವಾಗಿ ಆಡಿರುವಂತಹ ಆಟಗಾರ್ತಿ ಅಂಕದ ಒಳಭಾಗದಲ್ಲಿ ಬಂದಿದ್ದಾರೆ ಈಗಾಗಲೇ ಸಬ್ಸ್ಟಿಟ್ಯೂಟ್ ಆಗಿ ರಾಜಸ್ಥಾನ ತಂಡದಲ್ಲಿ.
ಅದನ್ನ ತೆಗಿಯಾಕತ್ತಾರ ನೋಡು ಅದನ್ನ.
ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ.
ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ಇನ್ ತುಂಡು ಹೊರಕ್ಕ ಮ್ಯಾಗ
ಇಪ್ಪತ್ತಾರು ಹದಿನೈದರ ಮಧ್ಯೆ ಪಂದ್ಯ.
ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಪಂದ್ಯ ನೋಡಿದ್ರೆ ಗೊತ್ತಾಗ್ತಾ ಇದೆ ಈ ವರ್ಷದ ಚಾಂಪಿಯನ್ ಪಟ್ಟ ಯಾರಿಗೆ ದೊರಕಲಿದೆ ಅಂತ. ಆದ್ರೆ ಸಾಕಷ್ಟು ಸಮಯ ಇದೆ, ಯಾವ ಸಮಯದಲ್ಲಿ ಬೇಕಾದ್ರೂ ಕೂಡ ಪಂದ್ಯ ಬದಲಾವಣೆ ಆಗಬಹುದು. ಆಗ್ಲಿಕ್ಕೆ ಬಿಡ್ತಾ ಇಲ್ಲ ಪ್ರತಿಯೊಂದು ದಾಳಿಯಲ್ಲಿ ಕೂಡ. ಮಧ್ಯ ಪಂದ್ಯ ದಯವಿಟ್ಟು ಹೋಗುವಾಗ ನಿಧಾನವಾಗಿ ಹೋಗಿ, ಯಾಕಂದ್ರೆ ಮಧ್ಯರಾತ್ರಿ ಆಗಿದೆ ಈಗಾಗಲೇ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗ ಬಂದಿದೆ. ದಯವಿಟ್ಟು ಮೋಟಾರ್ ಸೈಕಲ್ಗಳು.
ನೂರಕ್ಕೆ ಎಂಬತ್ತು ಪ್ರತಿಶತ ಜಯದ ಹಾದಿಯಲ್ಲಿ ಯಶಸ್ವಿ ರಾಜಸ್ಥಾನ್ ತಂಡ ಸಾಗುತ್ತಾ ಇದೆ. ಕಾದು ನೋಡುವ ನಿರೀಕ್ಷೆ.
ಅಣ್ಣ ಸ್ವಾಂಡ ಬಿಟ್ಟು ನೋಡ್ರಿ.
ಹದಿನಾರರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಮೂವತ್ತೆರಡು ಹದಿನಾರರ ಮಧ್ಯೆ ಪಂದ್ಯ ಸಾಗುತ್ತಾ ಇದೆ. ಡೂ ಆಡೈ ದಾಳಿ ಇದೆ. ಸಬ್ಸ್ಟಿಟ್ಯೂಟ್ ಆಗಿ ಬಂದಿರುವಂತಹ ಆಟಗಾರ್ತಿ ಡೂ ಆಡೈ ದಾಳಿಯನ್ನು ಎದುರಿಸ್ತಾ ಇದ್ದಾರೆ. ಇನ್ ಜಾಗದಿಂದ ದಾಳಿ ಬರ್ತಾ ಇದೆ. ಎರಡು ಉತ್ತಮ ದಾಳಿಗಾರ್ತಿಗೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.
ಅದನ್ನ ತೆಗಿಯಕತ್ತಾರ ನೋಡು ಅದನ್ನ. ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ,
The last five minutes ಕೊನೆಯ ಐದು ನಿಮಿಷ.
ಹೊರಟಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ.
ಮೂವತ್ನಾಲ್ಕು ಹದಿನಾರು, ರಿಮೈನಿಂಗ್ ಫೈವ್ ಮಿನಿಟ್ಸ್ ಪ್ಲೇ.
ಮ್ಯಾಗ ಐತಲ್ಲ.
ಇರುವಂತಹ ಮಹಾದೇವ್ ಕರಿಕಟ್ಟಿ ಶಿಕ್ಷಕರು, ದೈಹಿಕ ಶಿಕ್ಷಕರು ಧಾರವಾಡದಲ್ಲಿ ಸೇವೆಯನ್ನು ಗೈತಾ ಇದ್ದಾರೆ. ಈ ಫೈನಲ್ ಪಂದ್ಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರುವಂತಹ ಆಟಗಾರ್ತಿಗೆ ಎರಡು ಸಾವಿರ ರೂಪಾಯಿನ ನೀಡಿ ಗೌರವಿಸ್ತಾ ಇದ್ದಾರೆ. ಮಾನ್ಯರಿಗೆ ಧನ್ಯವಾದ.
ನಿನ್ ಕಡೆ ಲಿಸ್ಟ್ ಕಳ್ಸಿದೇನು, ರಾಜು ತೋರ್ಸು, ರಾಜು ತೋರ್ಸಿ ಫೈನಲ್ ಮಾಡು. ರಾಜು ಚೆಕ್ ಮಾಡೋದು.
ಥರ್ಡ್ ರೈಡ್, ಸೈಡ್ ರೈಡ್, ಕಂಪುವಾಡ. ಸತತವಾಗಿ ವಿಫಲ ಹೊಂದಿದ್ರು.
ಏ ಹೇ ಮಾರ್ಗ ಗೊತ್ತನ ನಿಂಗ?
ಸ್ವಲ್ಪದ ಮಿಸ್ಟೇಕ್ದಲ್ಲಿ ಇಪ್ಪತ್ತೈದು. ಮೊದಲನೇ ಬಹುಮಾನ ಒಂದು ಲಕ್ಷದ ಒಂದು ರೂಪಾಯಿ ಆದ್ರೆ ಎರಡನೇ ಬಹುಮಾನ ಎಂಬ
ಅದನ್ನ ತೆಗಿಯಕತ್ತಾರ ನೋಡು ಅದನ್ನ.
ಏ ಹೇ ಚಂದ್ರು.
ಮುಂದೆ ಟೇಬಲ್ ಇಟ್ಟಿರ್ತೀವಲ್ಲ, ಟೇಬಲ್ ಇಲ್ಲಿ ತುರ್ದು ಹೊರಟಕ್ಕ ಮ್ಯಾಗ ಬಿದ್ದೈತ್ ನೋಡಲ್ಲ. ಅಲ್ಲಿ ಪೈಪ್ ಮ್ಯಾಗ ಐತಲ್ಲ.
ಮೂವತ್ತೊಂಬತ್ತು ಹದಿನೇಳರಲ್ಲಿ ಪಂದ್ಯ. ಇದಾದ ತಕ್ಷಣ ಪ್ರೇಕ್ಷಕರ.